ಹಾಯ್, ಎಲ್ಲರಿಗೂ ನಮಸ್ತೆ. Welcome back to Jaya Tech YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇದೆ ಮೋದಿ ಸರ್ಕಾರದಿಂದ, ಅಂದರೆ ಕೇಂದ್ರ ಸರ್ಕಾರದಿಂದ 10,000 ರೂಪಾಯಿ, ಓಕೆನಾ? ಸೊ ಈ ಒಂದು 10,000 ರೂಪಾಯಿ ಪಡಿಬೇಕು ಅಂದರೆ ನಾವು ಏನು ಮಾಡಬೇಕು? ಸೊ ಎಷ್ಟೋ ಜನರು ನಮಗೆ ಕೇಳ್ತಾ ಇದ್ರಿ, ಮೇಡಮ್ ಯಾವುದಾದ್ರೂ ಸ್ಕೀಮ್ಗಳ ಬಗ್ಗೆ ಹೇಳಿ ಅಂತ. ಸೊ ಅದೇ ಥರ ಇವತ್ತೊಂದು ನಾನು ಪೋಸ್ಟ್ ಆಫೀಸ್ ಸ್ಕೀಮ್ ತಂದಿದ್ದೀನಿ. ಸೊ ಇದರಲ್ಲಿ ನೀವು ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು, ಎಲ್ಲರೂ ಕೂಡ ಮಾಡಬಹುದು ಈ ಒಂದು ಸ್ಕೀಮ್. ಏನಪ್ಪಾ ಅಂತ ಹೇಳಿದ್ರೆ, ಇದು ಯಾವ ರೀತಿ ಬರುತ್ತೆ ಮತ್ತೆ ನಿಮ್ಗೆ 10,000 ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ, ಓಕೆನಾ? ಸೊ ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಇವತ್ತು ನಾನು ಹೇಳ್ತಾ ಇರುವಂಥದ್ದು ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿರುತ್ತೆ, ಓಕೆನಾ? ಸೊ ಇದು ಬಂದ್ಬಿಟ್ಟು POMIS scheme ಅಂತ ಹೇಳ್ಬಿಟ್ಟು, ಅಂದರೆ post office monthly income scheme ಆಗಿರುತ್ತೆ. ಸೊ ಫಾರ್ ಎಕ್ಸಾಂಪಲ್, ಎಷ್ಟೋ ಜನರ ಹತ್ರ ದುಡ್ಡಿರುತ್ತೆ, ಬಟ್ ಅದು ಇನ್ವೆಸ್ಟ್ ಮಾಡೋಕ್ಕೆ ಭಯ ಇರುತ್ತೆ, ಅಥವಾ ಸೇವಿಂಗ್ ಮಾಡಬೇಕು ಅಂತ ಹೇಳ್ತಾರೆ, ಅಂದರೆ ಸೇವಿಂಗ್ಸ್ ಮಾಡಬೇಕು ಅಂತ ಇರ್ತಾರೆ, ಆದರೆ ಸರಿಯಾದ ಪ್ಲಾಟ್ಫಾರ್ಮ್ ಸಿಗ್ತಾ ಇರಲ್ಲ, ಯಾವ ರೀತಿ ನಾವು ಸೇವಿಂಗ್ಸ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಸೊ ಅಂಥವ್ರಿಗಾಗಿ ಇದೊಂದು ಒಳ್ಳೆಯ ಆಪರ್ಚುನಿಟಿ ಅಂತ ಹೇಳ್ಬೋದು. ಸೊ ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿರುತ್ತೆ ಇದು. ಸೊ ಈ ಸ್ಕೀಮಲ್ಲಿ ನೀವು 1,000 ರೂಪಾಯಿಯಿಂದ ಎಷ್ಟು ಬೇಕಾದರೂ ಇನ್ವೆಸ್ಟ್ ಮಾಡಬಹುದು, ಅಂದರೆ ನೀವು ತಿಂಗಳಿಗೆ ಎಷ್ಟು ಬೇಕಾದರೂ ಸೇವಿಂಗ್ಸನ್ನು ಮಾಡಬಹುದು, ಓಕೆನಾ? ಸೊ ಯಾವ ರೀತಿ ಇರುತ್ತೆ ಇದು ಅಂತ ನಾನು ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು the post office monthly scheme savings scheme ಆಗಿರುತ್ತೆ, offered by the India Post. So ಇದೊಂದು ಪೋಸ್ಟ್ ಆಫೀಸಲ್ಲಿ ಸಿಗುವಂಥದ್ದು scheme, design by to provide a guaranteed monthly income to investors. It's a safe and low risk investment option backed by the Government of India. So ಇದು ಫುಲ್ಲಿ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರುತ್ತೆ. ಯಾವುದೇ ರೀತಿಯಾಗಿ ನಿಮ್ಮ ದುಡ್ಡಿಗೆ ಇಲ್ಲಿ ಮೋಸ ಆಗಲ್ಲ. ಕಂಪ್ಲೀಟ್ಲಿ ಇಲ್ಲಿದು ಯಾವುದೇ ರೀತಿಯಾಗಿ ಮೋಸ ಹೊಂದಲ್ಲ, ಕಂಪ್ಲೀಟ್ಲಿ ಇದು ಸೆಕ್ಯೂರ್ ಆಗಿರುವಂಥದ್ದು ಇರುತ್ತೆ, ಓಕೆನಾ? ಸೊ ನಾವೀಗ ದುಡ್ಡು ಕಟ್ಟಿದ್ರೆ ಯಾರನ್ನ ಎತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋದು ಭಯ ಇರುತ್ತೆ, ಆದರೆ ಇದು ಸರ್ಕಾರದಿಂದ ಕೊಡುವಂಥದ್ದು, ಇದಕ್ಕೆ ಸರ್ಕಾರನೇ ಗ್ಯಾರಂಟಿ ಇರುತ್ತೆ, ಓಕೆನಾ? ಸೊ ಇದರಲ್ಲಿ ನಿಮಗೆ key features of post office monthly income ಅಂತ ಹೇಳ್ಬಿಟ್ಟು, ಅಂದರೆ ಇಲ್ಲಿ ನಿಮಗೆ ಫೀಚರ್ಸ್ ಏನಪ್ಪಾ ಅಂತ ಅಂದರೆ ಇಂಟ್ರೆಸ್ಟ್ ರೇಟ್ ಎಷ್ಟಿರುತ್ತೆ, ಮತ್ತು ಮಿನಿಮಮ್ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮ್ಯಾಕ್ಸಿಮಮ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮತ್ತು ಟೆನ್ಯೂರ್ ಎಷ್ಟಿರುತ್ತೆ, ಮತ್ತು ಟೈಪ್ ಆಫ್ ರಿಟರ್ನ್ ಎಷ್ಟಿರುತ್ತೆ, ಅದೇ ರೀತಿ ಪ್ರಿಮೆಚ್ಯೂರ್ ವಿತ್ಡ್ರಾ ಮಾಡಲಿಕ್ಕೆ ಎಷ್ಟು ವರ್ಷ ಬೇಕು, ಅದಾದಮೇಲೆ ಟ್ಯಾಕ್ಸ್ ಬೆನಿಫಿಟ್ ಏನಿದೆ, ಮತ್ತು ಯಾವ ರೀತಿ ಇದನ್ನು ನೀವು ಓಪನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲಿಗೆ ಇಂಟ್ರೆಸ್ಟ್ ರೇಟ್ ಬಂದ್ಬಿಟ್ಟು ಇದರಲ್ಲಿ ನಿಮಗೆ 7.4 per annum ಇರುತ್ತೆ, ಓಕೆನಾ? ಸೊ ಇದೊಂದು ಹೈ ಇಂಟ್ರೆಸ್ಟ್ ರೇಟ್ ಅಂತ ಹೇಳ್ಬೋದು, ಓಕೆನಾ? ಸೊ ಸೇವಿಂಗ್ಸಲ್ಲಿ ಇದು ಹೈ ಇಂಟ್ರೆಸ್ಟ್ ಇರುವಂಥದ್ದು, ಜಾಸ್ತಿ ಬಡ್ಡಿ ಕೊಡುವಂತಹ ಒಂದು ಸ್ಕೀಮ್ ಇದು, ಓಕೆನಾ?
As of Q2 FY 2025 paid of monthly. So ನೀವು ಮಂತ್ಲಿ ಇದನ್ನು 7.4% ಅಂತ ಅನ್ಕೋಬೋದು, ಓಕೆನಾ? ಸೊ ಇನ್ನು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು 1,000 ರೂಪಾಯಿ ಇರುತ್ತೆ. ಸೊ ನಾನು ಆ ಚಾರ್ಟ್ ಬೇಕಾದರೆ ನಿಮಗೆ ಇಲ್ಲಿ ಹಾಕಿರ್ತೀನಿ. ಸೊ ಆ ಚಾರ್ಟ್ ಪ್ರಕಾರ ನೀವು ಎಷ್ಟು ನೀವು ಅಮೌಂಟ್ ಸೇವಿಂಗ್ಸ್ ಮಾಡ್ತೀರಾ, ಎಷ್ಟು ನಿಮಗೆ ಬಡ್ಡಿ ಬರುತ್ತೆ, ಆನಂತರ ಎಷ್ಟು ವರ್ಷಗಳ ಕಾಲ ಅದನ್ನು ಬಿಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ಲಿ ನಿಮಗೆ ಚಾರ್ಟ್ ತೋರಿಸ್ತೀನಿ. ಸೊ ಆ ಚಾರ್ಟ್ ಪ್ರಕಾರ ನೀವು ಮಾಡ್ಕೋತಾ ಹೋಗ್ಬೋದು, ಓಕೆನಾ? ಸೊ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು ನಿಮಗೆ ನಾನು ಹೇಳಿದಾಗೆ 1,000. ಸೊ ಮ್ಯಾಕ್ಸಿಮಮ್ ಬಂದ್ಬಿಟ್ಟು ನಿಮಗೆ 9 ಲಕ್ಷದವರೆಗೂ ಇರುತ್ತೆ. ಸೊ ನೀವು ಇಂಡಿವಿಜುವಲ್ ಆಗಿ 9 ಲಕ್ಷವರೆಗೂ ಅಲ್ಲಿ ಸೇವಿಂಗ್ಸ್ ಮಾಡಬಹುದು ಮಂತ್ಲಿ ಇದು, ಓಕೆನಾ? ಸೊ ಅದಾದಮೇಲೆ ಜಾಯಿಂಟ್ ಅಕೌಂಟ್. ಸೊ ನೀವು ಏನಾದರೂ ತಂದೆ ತಾಯಿದು ಅಥವಾ ಮಕ್ಕಳದು ಯಾರ್ದಾನ ಸೇರಿಸ್ಬೇಕು ಅಂದರೆ ಅದು ಕೂಡ ಅವಕಾಶ ಇರುತ್ತೆ. ಅಲ್ಲೂ ಕೂಡ ನೀವು 15 ಲಕ್ಷದವರೆಗೂ ಸೇವಿಂಗ್ಸನ್ನು ಮಾಡಬಹುದು, ಓಕೆನಾ? ಇನ್ನು ಇನ್ವೆಸ್ಟ್ಮೆಂಟ್ ಟೆನ್ಯೂರ್ ಬಂದ್ಬಿಟ್ಟು 5 ಇಯರ್ಸ್ ಇರುತ್ತೆ ಇದಕ್ಕೆ, ಓಕೆ. ಇನ್ನು type of return. So return ಯಾವ ರೀತಿ ನಾವು ತಗೊಳ್ಳೋದು ಅಂತ ಹೇಳಿದ್ರೆ, fixed monthly interest credited to your PO savings account ಅಂತ ಹೇಳಿದ್ರೆ, ಮಂತ್ಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಬಡ್ಡಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ಸೊ ಅದೇ ಥರ ನಾವಿಲ್ಲಿ ಸೇವಿಂಗ್ಸ್ ಮತ್ತು ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ ನಿಮಗೆ. ಸೊ ಇದು ಫಸ್ಟ್ ತಿಳ್ಕೊಂಬಿಡೋಣ. ಪ್ರೀ ಮೆಚೂರ್ಡ್ ವಿತ್ಡ್ರಾವಲ್ ಅಂತ ಹೇಳಿದ್ರೆ, ಸೊ ನಮ್ಗೆ 5 ವರ್ಷ ಬೇಡ, ನಾವು ಬೇಗನೆ ದುಡ್ಡು ಅಂತ ಹೇಳಿದ್ರೆ ನೀವು ಅದರಲ್ಲಿ 1 ವರ್ಷ ಆದರೂ ಮಿನಿಮಮ್ ಕಟ್ಟಲೇಬೇಕು. 1 ವರ್ಷ ಆದಮೇಲೆ ನಿಮಗೆ 1 to 2% ಬಡ್ಡಿಯನ್ನು ಹಾಕಿ ಕೊಡ್ತಾರೆ, ಓಕೆನಾ? ಸೊ ಇನ್ನು ಬೆನಿಫಿಟ್ಸ್, ಟ್ಯಾಕ್ಸ್ ಬೆನಿಫಿಟ್, ಯಾವುದೇ ರೀತಿಯಾಗಿ ಟ್ಯಾಕ್ಸ್ ಇಲ್ಲಿ ಡಿಡಕ್ಷನ್ ಆಗಲ್ಲ ನಿಮ್ಮ ದುಡ್ಡಿಗೆ. ನೀವೇನಾದರೂ 5 ವರ್ಷಗಳ ಕಾಲ ಬಿಟ್ಟರೂ ಕೂಡ ನಿಮಗೆ ಯಾವುದೇ ರೀತಿಯಾಗಿ ಟ್ಯಾಕ್ಸು ಆ್ಯಡ್ ಆಗಲ್ಲ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಇನ್ ಕೇಸ್ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ, ಸೊ ಈಗ ಫಾರ್ ಎಕ್ಸಾಂಪಲ್ ನಾವು ಅಮೌಂಟ್ ಕಟ್ಟಿಬಿಡ್ತೀವಿ, ಓಕೆನಾ? ಸೊ ಕಟ್ಟಿದ ತಕ್ಷಣ ನಮಗೆ ಬೇಡ, ಅರ್ಧಕ್ಕೆ ನಾವು ತಗೋಬೇಕು ಅಂತ ಹೇಳಿದ್ರೆ, ಸೊ ಅದು ಆಪ್ಷನ್ನು ಕೂಡ ಇಲ್ಲಿದೆ. ಸೊ ಬೇಡ, ನಮಗೆ ಸಾವಿರ ಸಾವಿರ ತಿಂಗಳಿಗೆ ಕಟ್ಟೋದು ಬೇಡ, ನಾವು ಡೈರೆಕ್ಟಾಗಿ ಈಗ ನಮ್ಮ ಹತ್ರ ಒಂದು 2 ಲಕ್ಷ ಇದೆ ಅಥವಾ 10 ಲಕ್ಷ ಇದೆ ಅಥವಾ 5 ಲಕ್ಷ ಇದೆ. ಸೊ ಈ ರೀತಿ ದೊಡ್ಡ ಅಮೌಂಟ್ 15 ಲಕ್ಷ ರೂಪಾಯಿ ನಮ್ಮ ಹತ್ರ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಇರಲ್ಲ, ಬಟ್ ಇದ್ದವ್ರ ಹತ್ರ ಇರುತ್ತೆ. ಸೊ ಅವ್ರು ಏನು ಮಾಡಬೇಕು, ಏನೋ ಯೋಚನೆ ಮಾಡ್ತಿರ್ತಾರೆ ಏನು ಮಾಡಬೇಕು ಅಂತ ಹೇಳಿ. ನೀವು ಈ ಸ್ಕೀಮಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿದ್ರೆ, ಅಂದರೆ ಸೇವಿಂಗ್ಸ್ ಮಾಡಿದ್ರೆ, ಅದನ್ನು ನೀವು ಫಿಕ್ಸ್ ಡೆಪಾಸಿಟ್ ಆಗಿ ಇಟ್ಟರೆ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಈ ಸ್ಕೀಮಲ್ಲಿ ನಿಮ್ಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಹೇಳಿದ್ರೆ, ತಿಂಗಳಿಗೆ 10,250 ರೂಪಾಯಿ ನಿಮಗೆ ಬಡ್ಡಿ ಸಿಗುತ್ತೆ. ನೀವು ಅದನ್ನು ಫಿಕ್ಸ್ ಆಗಿ ಇಡಬೇಕಾಗುತ್ತೆ 15 ಲಕ್ಷ. ಸೊ ಆ 15 ಲಕ್ಷಕ್ಕೆ ನಿಮಗೆ ಪೋಸ್ಟ್ ಆಫೀಸ್ ಬಡ್ಡಿ ಎಷ್ಟು ಸಿಗುತ್ತೆ ತಿಂಗಳಿಗೆ ಅಂತ ಹೇಳಿದ್ರೆ 10,250 ರೂಪಾಯಿ. ಇದು ತುಂಬ ಒಳ್ಳೆಯ ಆಪರ್ಚುನಿಟಿ. ಯಾರ ಹತ್ರ ಆದರೂ ದುಡ್ಡಿತ್ತು ಅಂತ ಹೇಳಿದ್ರೆ ಈ ರೀತಿ ನೀವು ಸೇವಿಂಗ್ಸನ್ನು ಮಾಡ್ಬೋದು, ಬಡ್ಡಿ ಕೊಡ್ತಾರೆ. ಸೊ ಅದೇ ಥರ ಬೇಡ, ನಮ್ಗೆ 15 ಲಕ್ಷ ಜಾಸ್ತಿ ಆಯಿತು ಅಂತ ಹೇಳಿದ್ರೆ 10 ಲಕ್ಷನೂ ಮಾಡ್ಬೋದು, 8 ಲಕ್ಷನೂ ಮಾಡ್ಬೋದು, 7 ಲಕ್ಷನೂ ಮಾಡ್ಬೋದು. ಸೊ ನಾನು ಅದು ಕೂಡ ಚಾರ್ಟ್ ಹಾಕ್ತೀನಿ. ನೀವು ಫಿಕ್ಸ್ ಇಡ್ತೀನಿ ಅಂತ ಹೇಳಿದ್ರೆ ಎಷ್ಟು ಮಾಡ್ಬೋದು, ಅಥವಾ ನಾವು ಅಮೌಂಟನ್ನು ಕಟ್ತೀವಿ ಅಂದರೆ ಎಷ್ಟು ಕಟ್ಬೋದು. ಸೊ ಎಲ್ಲ ಚಾರ್ಟು ನಿಮಗೆ ನಾನು ಡಿಸ್ಪ್ಲೇಲಿ ಕೊಡ್ತೀನಿ, ನೋಡಬಹುದು ನೀವು, ಓಕೆನಾ?
ಸೊ ಅದಾದಮೇಲೆ ಇಲ್ಲಿ ಎಕ್ಸಾಂಪಲಿಗೆ ಇಂಟ್ರೆಸ್ಟ್ ರೇಟ್ ಕೇಳ್ತಿರ್ತೀರಲ್ವ, ಸೊ ಇಂಟ್ರೆಸ್ಟ್ ರೇಟ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಹೇಳಿದರೆ, ಸೊ ಎಕ್ಸಾಂಪಲ್ ಮಂತ್ಲಿ ಇಂಟ್ರೆಸ್ಟ್ ನಿಮ್ಮದು ಕ್ಯಾಲ್ಕುಲೇಷನ್ ಆಗೋದು, if you invest 9 lakh ನೀವೇನಾದರೂ ಇನ್ವೆಸ್ಟ್ ಮಾಡಿದ್ರೆ ಮ್ಯಾಕ್ಸಿಮಮ್ ಲಿಮಿಟ್ ಇರುವಂಥದ್ದು ಇದಿಷ್ಟೇ. ಆ್ಯನ್ಯುವಲ್ ಇಂಟ್ರೆಸ್ಟ್ ಬಂದ್ಬಿಟ್ಟು ನಿಮಗೆ 9 ಲಕ್ಷಕ್ಕೆ ಇಂಟು 7.4% ಅಂತ ಹೇಳಿದ್ರೆ 66,600 ರೂಪಾಯಿ ಆಗುವಂಥದ್ದು, ಅಂದರೆ ಇದು ವರ್ಷಕ್ಕೆ, ಓಕೆನಾ. ಸೊ ಇನ್ನು ಮಂತ್ಲಿ ಪೇಮೆಂಟ್ ಬಂದ್ಬಿಟ್ಟು ನಿಮಗೆ 66,000 ಅಂದರೆ 66,600, ಇದನ್ನು ಡಿವೈಡೆಡ್ ಬೈ ನಾವು 12 ಮಾಡಿದ್ರೆ 5,550 ರೂಪಾಯಿ. ಇಲ್ಲಿ ನಿಮಗೆ 9 ಲಕ್ಷಕ್ಕೆ ಇದು ಕ್ಯಾಲ್ಕುಲೇಟ್ ಆಗಿರುವಂಥದ್ದು. ಇದೇ ಥರ ನೀವು 15 ಲಕ್ಷದವರೆಗೂ ಇಡ್ಬೋದು, ಓಕೆನಾ. ಇನ್ನೂ ಹೆಚ್ಚು ಇಡ್ತೀವಿ ಅಂದರೆ ಇಡ್ಬೋದು. 15 ಲಕ್ಷಕ್ಕೆ ನಿಮ್ಗೆ ಇಲ್ಲಿ ಎಷ್ಟಾಗುತ್ತೆ ಅಂತ 10,250 ರೂಪಾಯಿ ಆಗುವಂಥದ್ದು, ಆಸುಪಾಸು ಚಿಲ್ಲರೆ, ಓಕೆನಾ. ಸೊ ಈ ರೀತಿ ಇರುತ್ತೆ. ನಿಮ್ಮ ಹತ್ರ ಡೈರೆಕ್ಟ್ ನೀವು ಮಾಡ್ತೀರಿ ಅಂದರೆ ಮಾಡ್ಬೋದು, ಇಲ್ಲ ನಾವು 500 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಈ ರೀತಿ ಕಟ್ಕೋತ ಹೋಗ್ತೀವಿ ಅಂದರೆ ಅದು ಕೂಡ ಮಾಡಬಹುದು, ಓಕೆನಾ. Next, who should invest? So ಯಾರೆಲ್ಲ ಇದಕ್ಕೆ ಅರ್ಹರಾಗಿರ್ತೀರಾ ಮತ್ತು ಇದಕ್ಕೆ ಯಾರು ನೀವು ಡೆಪಾಸಿಟ್ ಮಾಡೋಕ್ಕೆ ಅರ್ಹರು ಅಂದರೆ ಅದಕ್ಕೂ ಕೂಡ ಕ್ವಾಲಿಫೈ ಇರುತ್ತಾ ಅಂತ ಕೇಳಿದ್ರೆ, ಸೊ ಹೌದು, ಅದಕ್ಕೂ ಕೂಡ ಕ್ವಾಲಿಫೈ ಇರುತ್ತೆ. ಯಾರೆಲ್ಲ ನೀವು ಇಡ್ಬೋದು ಅಂತ ಹೇಳಿದ್ರೆ, ಸೊ ನೀವೇನಾದರೂ ರಿಟೈರ್ಡ್ ಪರ್ಸನ್ಸ್ ಆಗಿರ್ತೀರಾ, ನಿಮ್ಮ ಹತ್ರ ದುಡ್ಡಿರುತ್ತೆ, ಸೊ ಅವರು ಕೂಡ ಇಡ್ಬೋದು. ಅನಂತರ ಸೊ ಈಗ ಅಂದರೆ ನಿಮ್ಮ ಮಕ್ಕಳಿಗೆ ಎಜುಕೇಷನ್ಗಾಗಲಿ ಅಥವಾ ಇನ್ಯಾವುದೋ ನಮಗೆ ಮುಂದೆ ಫ್ಯೂಚರ್ಗೆ ಏನಾದರೂ ವಯಸ್ಸಾದಮೇಲೆ ಬೇಕು ನಮಗೆ ದುಡ್ಡು ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಆವಾಗ ನಮಗೆ ದುಡಿಯೋಕ್ಕಾಗದೇ ಇರೋ ಕಾಲದಲ್ಲಿ ಈ ರೀತಿ ತಿಂಗಳಿಗೆ 10,000 ಬಡ್ಡಿ ಬಂದರೆ ಒಳ್ಳೇದಲ್ವ. ಈ ರೀತಿ ನೀವು ಇನ್ವೆಸ್ಟ್ ಮಾಡ್ಬೋದು, ಅಂಥವ್ರು ಕೂಡ ಇನ್ವೆಸ್ಟ್ ಮಾಡ್ಬೋದು. ಅಥವಾ ಪೇರೆಂಟ್ಸು ಮಕ್ಕಳ ಓದಿಗಾಗಿ ಇನ್ವೆಸ್ಟ್ ಮಾಡ್ಬೋದು, ಅಥವಾ ಗಾರ್ಡಿಯನ್ ಆಗಿರ್ಬೋದು, ಅವರ ತಂದೆ ತಾಯಿ ಏನೇ ರೀಸನ್ ಇಟ್ಕೊಂಡು ನೀವು ಇನ್ವೆಸ್ಟ್ ಮಾಡಬಹುದು. ಸೊ ಇದಕ್ಕೆ ಯಾರೆಲ್ಲ ಅರ್ಹರಾಗಿರ್ತಾರೆ ಅಂತ ಹೇಳಿದ್ರೆ, ನೀವು 18 ವರ್ಷದಿಂದ 40 ವರ್ಷದೊಳಗೆ ಇರಬೇಕು, ಅಂಥವ್ರು ಅರ್ಹರಾಗಿರ್ತೀರ, ಓಕೆನಾ. ಸೊ ಇನ್ನು how to open POMIS account, ಇದನ್ನೇ ಯಾವ ರೀತಿ ನೀವು ಓಪನ್ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಬೇಕಾಗುತ್ತೆ, ಓಕೆನಾ. ಸೊ ನಿಮ್ಮ ಮನೆ ನಿಯರ್ ಆಗಿರ್ಬೋದು, ನಿಮ್ಮ ಊರಲ್ಲಿ ಯಾವ್ದು ಪೋಸ್ಟ್ ಆಫೀಸ್ ಇದೆ ಅಲ್ಲಿ ಹೋಗಬೇಕಾಗುತ್ತೆ. ಅಲ್ಲಿ ಹೋಗಿ ಫಿಲ್ಡ್ ಅಪ್ಲಿಕೇಶನ್ ಫಾರ್ಮ್, ಸೊ ಅಲ್ಲಿ ನೀವು ಕೇಳಬೇಕಾಗುತ್ತೆ, ಓಕೆನಾ. POMIS MIS ನಮ್ಮದು ಒಂದು ಅಕೌಂಟ್ ಓಪನ್ ಮಾಡಬೇಕು ಅಂದರೆ ನಾವು ಉಳಿತಾಯ ಖಾತೆಯನ್ನು ಮಂತ್ಲಿ ಇನ್ಕಮ್ಮು, ಸೊ ಆ ಮಂತ್ಲಿ ಇನ್ಕಮ್ ಬರುವಂಥದ್ದು, ಸೊ ಅದು ನಮಗೆ ಓಪನ್ ಮಾಡಲಿಕ್ಕೆ ಫಾರ್ಮ್ ಕೊಡಿ ಅಂತ ಹೇಳಿದ್ರೆ ಅವರು ಕೊಡ್ತಾರೆ. ಸೊ ನೀವು ಅಲ್ಲೇ ತೊಗೊಂಡು ಫಿಲ್ ಮಾಡಿ ಕೊಡಬೇಕಾಗುತ್ತೆ, ಓಕೆನಾ. ಸೊ ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ನಿಮ್ಮ ಒಂದು KYC documents ಬೇಕಾಗುತ್ತೆ, ID ಮತ್ತು ಅಡ್ರೆಸ್ ಪ್ರೂಫ್ದು, ಅದಾದಮೇಲೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ನೆಕ್ಸ್ಟು ಪ್ಯಾನು ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ಇದಿಷ್ಟು ತೊಗೊಂಡು ಹೋದರೆ ನಿಮಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿ ಕೊಡ್ತಾರೆ, ಓಕೆನಾ. ಸೊ ಈ ರೀತಿ ಇರುತ್ತೆ. ಸೊ ಎಲ್ಲರಿಗೂ ಕೂಡ ಸೇವಿಂಗ್ಸ್ ಮಾಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ, ಆದರೆ ಅದು ನೆರವೇರ್ತಾ ಇರಲ್ಲ. ಯಾವುದೋ ಒಂದು ಖರ್ಚು, ಮನೇಲಿ ನೂರಾರು ಖರ್ಚಿರುತ್ತೆ. ಸೊ ಈ ಯಾವುದೇ ಒಂದು ನಾವು ಎತ್ತಿಡಬೇಕು ಅಂತ ಹೇಳಿದ್ರು ಕೂಡ, ನಾವು ಮನೇಲಿ ಎತ್ತಿಟ್ಟರು ಕೂಡ ಅದು ಅಮೌಂಟು ಇದೆ ಅನ್ನೋದು ನಮ್ಮ ತಲೆಯಲ್ಲಿ ಕೂತು ಬಿಟ್ಟಿರುತ್ತೆ. ಸೊ ನಾವು ಏನಕ್ಕೋ ಒಂದು ರೀಸನ್ಗೆ ನಾವು ಅದನ್ನು ಖರ್ಚು ಮಾಡಿಬಿಡ್ತೀವಿ. ಬಟ್ ನಾವು ಅದನ್ನೇ ಈ ರೀತಿ ಪೋಸ್ಟ್ ಆಫೀಸಲ್ಲಿ ಅಥವಾ ಬೇರೆ ಇನ್ಯಾವುದೋ ಸ್ಕೀಮಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಅದು ನಮ್ಮ ಹತ್ರ ಇರೋದಿಲ್ಲ ಅನ್ನೋದು ಫೀಲ್ ಇರುತ್ತೆ. ಸೊ ಆವಾಗ ನಮ್ಗೆ ಏನಾಗುತ್ತೆ, ಅದು ಖರ್ಚಾಗಲ್ಲ, ಸೇವಿಂಗ್ಸ್ ಆಗುತ್ತೆ. ಸೊ ಅದರಿಂದ ನೀವೇನು ಮಾಡಿ, ಈಗಲೇ ನಿಮ್ಮ ಮಕ್ಕಳ ಹೆಸರಲ್ಲಾಗಲಿ ಅಥವಾ ನಿಮ್ಮ ಹೆಸರಲ್ಲೇ ಆಗಲಿ, ನಿಮ್ಮ ಫ್ಯೂಚರ್ಗೆ ಏನೋ ಒಂದು ರೀಸನ್ಗೆ ನಮಗೆ ಅಮೌಂಟ್ ಬೇಕು, ಫಾರ್ ಎಕ್ಸಾಂಪಲ್ ಹೆಲ್ತ್ಗೆ ಬೇಕು, ಏನೋ ಒಂದು ಆಯಿತು ಅಂತ ಹೇಳಿದ್ರು ಕೂಡ ನಮಗೆ ಆ ಅರ್ಜೆಂಟಿಗೆ ಅಮೌಂಟ್ ಯಾರೂ ಕೊಡಲ್ಲ ಈಗಿನ ಒಂದು ಕಾಲದಲ್ಲಿ. ಸೊ ನಾವು ಅವಾಗ ಏನು ಮಾಡೋದು, ನಮ್ಗೆ ಅವಾಗ ಈ ಒಂದು ಅಮೌಂಟ್ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ತಿಂಗಳಿಗೆ ನೀವು 100 ರೂಪಾಯಿ ಸೇವ್ ಮಾಡಿ, ನಿಮ್ಮ ದುಡಿಮೆ ತಕ್ಕಂಗೆ ಸೇವ್ ಮಾಡಿ, ಓಕೆನಾ? ಸೊ ನಾನು 1000 ರೂಪಾಯಿನೇ ಮಾಡಿ, 2000 ರೂಪಾಯಿನೇ ಮಾಡಿ ಅಥವಾ 10,000 ರೂಪಾಯಿನೇ ಮಾಡಿ ಅಂತ ಹೇಳಲ್ಲ. ನಿಮ್ಮ ದುಡಿಮೆ, ಸೊ ನೀವು ಎಷ್ಟು ದುಡಿತೀರಾ ಅದ್ರ ಮೇಲೆ ನಿಮಗೆಲ್ಲ ಖರ್ಚು ತೆಗೆದು ನಿಮ್ಮ ಹತ್ರ ಎಷ್ಟು ಮಿಕ್ಕುತ್ತಲ್ವ, ಸೊ ಆ ದುಡ್ಡನ್ನು ನೀವು ಸೇವ್ ಮಾಡಿ. ಸೊ ಆವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಫ್ಯೂಚರ್ಗಾಗಿರ್ಬೋದು, ಮಕ್ಕಳ ಹೆಲ್ತ್ ಆಗಿರ್ಬೋದು, ಎಜುಕೇಷನ್ಗಾಗಿರ್ಬೋದು ಯೂಸ್ ಆಗುತ್ತೆ. ಸೊ ಈ ಸ್ಕೀಮ್ ತುಂಬಾ ಒಳ್ಳೆದಿದೆ. ಸೊ ಇಲ್ಲಿ ನೀವು ಹಣ ಹಾಕಿದ್ರೆ ಯಾವುದೇ ರೀತಿಯಾಗಿ ಮೋಸ ಆಗಲ್ಲ. ಯಾಕೆ ಅಂದರೆ ಇದು ಯಾವುದೇ ರೀತಿಯಾಗಿ ಒಂದು ಈಗ ಚಿಟ್ ಫಂಡ್ ಆ ಥರ ಮಾಡ್ತಾರಲ್ವ, ಸೊ ಆ ಥರ ಅಲ್ಲ, ಇದು ಬೇರೆ ಯಾರು ಚೀಟ್ ಮಾಡಿಕೊಂಡು ಓಡೋಗುವಂಥದ್ದಲ್ಲ. ಇದು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರುವಂಥದ್ದು ಗೌರ್ಮೆಂಟ್ ಕಡೆಯಿಂದ. ಇನ್ ಕೇಸ್ ಪೋಸ್ಟ್ ಆಫೀಸೇ ಲಾಸ್ ಆಯಿತು ಅಂತ ಹೇಳಿದ್ರೆ ಆಗಲ್ಲ, ಬಟ್ ಆಯಿತು ಅಂದರೂ ಕೂಡ ಸರ್ಕಾರನೇ ಇದನ್ನೆಲ್ಲ ಅಂದರೆ ಭರವಸೆ ಕೊಡುತ್ತೆ. ಸೊ ಅಂದರೆ ಅವರೇ ನಿಮಗೆ ಕೊಡ್ತಾರೆ ಯಾವುದೇ ರೀತಿಯಾಗಿ ಇದರಲ್ಲಿ. ಸೊ ಎಲ್ಲರೂ ಕೂಡ ನಿಮ್ಗೆ ಯಾರಿಗೆಲ್ಲ ಇನ್ವೆಸ್ಟ್ ಮಾಡಬೇಕು ಅನ್ಸುತ್ತೆ, ಸೇವಿಂಗ್ಸ್ ಮಾಡೋ, ಇನ್ವೆಸ್ಟ್ ಅನ್ನೋಕ್ಕಿಂತ ಸೇವಿಂಗ್ಸ್ ಅಂತ ಅಂದ್ಕೊಳ್ಳಿ. ಸೇವಿಂಗ್ಸ್ ದಯವಿಟ್ಟು ಸೇವಿಂಗ್ಸ್ ಮಾಡಿ. ನಿಮ್ಮ ದುಡಿಮೆಯಲ್ಲಿ 100 ರೂಪಾಯಿ, ಜಸ್ಟ್ 100 ರೂಪಾಯಿ ಎಲ್ಲಾದರೂ ನಾವು ತಿಂದು ಖಾಲಿ ಮಾಡ್ತೀವಲ್ವ, ಸೊ ಅದು 100 ರೂಪಾಯಿ ನೀವು ಸೇವಿಂಗ್ಸ್ ಮಾಡಿದ್ರೆ ಸಾಕು, ನಿಮಗೆ ಅದು 5 ವರ್ಷ ಆದಮೇಲೆ ನಿಮಗೆ ಗೊತ್ತಾಗುತ್ತೆ, ಓ ನಾನು ಇಷ್ಟು ಸೇವ್ ಮಾಡಿದ್ನ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಸ್ಕೀಮನ್ನು ಓಪನ್ ಮಾಡ್ಕೊಳ್ಳಿ, ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ. ಹಾಗೆ ಇನ್ನೂ ಹೆಚ್ಚಿನ ಸ್ಕೀಮ್ಗಳ ಬಗ್ಗೆ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ಸ್ಕೀಮ್ಗಳು ಬೇಕು ಮತ್ತು ಯಾವ ಸರ್ಕಾರಿ ಯೋಜನೆಗಳ ಬಗ್ಗೆ ಬೇಕು ಅಂತ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲನ್ನು ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ತೆ.